ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥದೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವಿರ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಂತ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿಗೆ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿಮ್ಮ ಅಮ್ಮನ್ ಲೆಕ್ಕ ಎತ್ಕೊಂಡ್ ಮ್ಯಾಕೆ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ತಿಕ್ಕಾಬಿಟ್ಕೊಂಡಿರಲ್ಲೇ ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನೇನೇ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದೇನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ ಮಿಂಚು
ಇಲ್ಲ, ನಾನು ಹೇಳ್ತಿರೋದು
ಅಮ್ಮ ಎದ್ದೋಗಮ್ಮ.
ಮಿಂಚು ಎಲ್ಲರವ್ರೆ ಮಿಂಚು.
ನೀವಿಬ್ರು ಏನೇ ಮಾಡ್ತಾರೆ
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥದೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ ಇಲ್ಲಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟೆಷ್ಟ
ಇನ್ನೊಬ್ರು ಸಾವಿರ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತೋತನ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸತ್ತೋದ,
ಹ್ಮ್
ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ, ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಂತ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿಗೆ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿಮ್ಮ ಅಮ್ಮನ್ ಲೆಕ್ಕ ಎತ್ಕೊಂಡ್ ಮ್ಯಾಕೆ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ತಿಕ್ಕಾಬಿಟ್ಕೊಂಡಿರಲ್ಲೇ ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನು ಹೇಳಿ ಕೇಳ್ರಿ, ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ.
ಆಯ್ತಾ? ಹ್ಮ್ ಹ್ಮ್ ಅದೇನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ minchu
ಇಲ್ಲ, ನಾನು ಹೇಳ್ತಿರೋದು
ಅಮ್ಮ ಎದ್ದೋಗಮ್ಮ.
minchu ಎಲ್ರವ್ರೆ ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ನೀವಿಬ್ರು ಏನ ಮಾಡ್ತಾರೆ ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಓಡಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟಿಷ್ಟ
ಇನ್ನೊಬ್ರು ಸಾವಿರ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇ ನಾನ್ ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಅಮ್ಮ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿನ್ನ ಅಮ್ಮನ್ ಲೆಕ್ಕ ಲೆಕ್ಕ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವಳೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ. ಆಯ್ತಾ?
ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ.
ಹ್ಮ್ ಹ್ಮ್ ಅದೇನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ minchu
ಇಲ್ಲ, ನಾನು ಹೇಳ್ತಿರೋದು
ಅಮ್ಮ ಎದ್ದೋಗಮ್ಮ.
minchu ಎಲ್ರವ್ರೆ minchu.
ನೀವಿಬ್ರು ಏನ ಮಾಡ್ತಾರೆ
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಓಡಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟಿಷ್ಟ
ಇನ್ನೊಬ್ರು ಸಾವಿರ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸರೋದ
ಹ್ಮ್
ಯಾರು ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರ್ ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿನ್ನ ಅಮ್ಮನ್ ಲೆಕ್ಕ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನು ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ ಎಲ್ಲಿ
ಆಯ್ತಾ? ಹ್ಮ್ ಹ್ಮ್ ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು. ಇಲ್ಲ, ನಾನು
ಅಮ್ಮ
minchu.
ಹೇಳ್ತಿರೋದು ನೀವಿಬ್ರು
ಎದ್ದೋಗಮ್ಮ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟಿಷ್ಟ
ಇನ್ನೊಬ್ರು ಸಾವನ್ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸರೋದ
ಹ್ಮ್
ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು. ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ತನಕ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿಗೆ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇನ್ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿನ್ನ ಅಮ್ಮನ್ ಲೆಕ್ಕ
ಅದೇ ತಲ ಮಾತಾಡ್ತಾನೆ.
ನೋಡ್ರಪ್ಪ,
ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ.
ನಾನು ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ ಎಲ್ಲಿ minchu
ಆಯ್ತಾ? ಹ್ಮ್ ಹ್ಮ್ ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು. ಇಲ್ಲ, ನಾನು ಹೇಳ್ತಿರೋದು
ಅಮ್ಮ ಎದ್ದೋಗಮ್ಮ.
minchu ಎಲ್ರವ್ರೆ minchu.
ನೀವಿಬ್ರು ಏನೇನ ಮಾಡ್ಕೊಳ್ರಿ.
ನನ್ನ ಪರಿಸ್ಥಿತಿ ಬೆಳಿಬೇಕು ಅಂತ ಇದ್ದೀನಿ.
ಬೆಳಿಬೇಕು ಅಂದ್ರೆ ಎಲ್ಲರೂ ಬೆಳಿಬೇಕು. ಅದ್ ಯಾಕೆ ಇಂಥವೆಲ್ಲ ಅವತಾರಗಳು?
ಶಿವರಾಜ್ ಕುಮಾರ್ ನೋಡ್ರಿ, ಶಿವರಾಜ್ ಕುಮಾರ್ ಇವರೆಲ್ಲ ಸಾಯೋ ವರ್ಷೊಳಗೆ ನಾನು ನಿಂತ್ಕೋಬೇಕು ಅಂತ ಹೋರಾಡ್ತೀನಿ.
ಹ್ಮ್
ಈ ತರ ಸಾಧನೆ ಮಾಡೋರ್ಗೆ
ಹ್ಮ್
ಅಷ್ಟಿಷ್ಟ
ಇನ್ನೊಬ್ರು ಸಾವನ್ ಮೇಲೆ ಸಾಧನೆ ಮಾಡೋದು ಏನ್ ಕಟ್ಕೋತೀಯ?
ನೋಡ್ರಿ ನೋಡ್ರಿ ಹೇಳಿ ಕರೆಕ್ಟ್. ಅವ್ರ ದುಡ್ಡಿಗೆ ಆಸೆ ಪಡೋಣ.
ಹ್ಮ್
ನಾನು ಇಷ್ಟಪಟ್ರೆ ಕೋಟಿಗಟ್ಟಲೆ ಖರ್ಚು ಮಾಡುವಂತ ವ್ಯಕ್ತಿ ಶಿವರಾಜ್ ಕುಮಾರ್. ಇನ್ನೊಂದು ಆರು ವರ್ಷ ಸತ್ತಂತ್ರಿ, ನಂಗೆ ಗೊತ್ತು.
ಹ್ಮ್
ಧ್ರುವ ಸರ್ ಎಂಟು ವರ್ಷ, ದರ್ಶನ್ ಸರ್ ದರ್ಶನ್ ಸರೋದ
ಹ್ಮ್
ಯಾರೋ ಮೊಬೈಲ್ ರೆಕಾರ್ಡ್ ಮಾಡಿಲ್ಲ. ದರ್ಶನ್ ಸರ್ ಒಂದು ಆರು ವರ್ಷ ಕ್ರೇಜ್ ಇರುತ್ತೆ ಸಿನಿಮಾ ಮಾಡಲ್ಲ. ಅವ್ರ ಮೂರು ಜನ ಮಧ್ಯೆ ಕಾಂಪಿಟೇಷನ್ ಕೊಡಕ್ ನಿಂತ ಗಂಡುಗಲ್ಲಿರಿ ನಾನು.
ಆ ಜಿಮ್ ಮಾಡ್ಕೊಂಡು ಇಷ್ಟೆಲ್ಲ ಮಾಡಿ ನಿನ್ನೆಯಿಂದ ಐದು ಗಂಟೆ ತನಕ ಕುಡಿಯಕ್ ಸ್ಟಾರ್ಟ್ ಮಾಡಿದ್ರಿ. ಕುಡಿಯೋದ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ಅಂತ ಕೇಳ್ತಾರೆ. ಇಲ್ಲ, ಒಂದ್ ಹುಡುಗಿ ಅನ್ಯಾಯ ಮಾಡ್ಬಿಟ್ಟೆ, ಕುಡಿತೇನೆ, ಮರ್ತು ಬಿಡ್ಬೇಕು, ನನಗೆ ಆಗ್ತಿಲ್ಲ, ನನಗೆ ಇನ್ನೂ ಎರಡ್ ಮೂರ್ ಸಿನಿಮಾ ಹೀರೋ ಆಗ್ಬೇಕು, ಮೂರ್ ಸಿನಿಮಾ ಅಲ್ಲ ಐವತ್ ಸಿನಿಮಾ ಹೀರೋ ಆಗ್ಬೇಕು ಅನ್ನೋ ಕನ್ಸಿದೆ.
ಹ್ಮ್
ಕನ್ಸಿಗೆ ತುಂಬಾ ಪಾಪ ಇದೇ ನಾನು ದುಡ್ಡು ಕೇಳಿದಾರೆ, ಇದು ಒಳ್ಳೆ ಪ್ರಾಣಿ ಇದು.
ಮಾ ಎದ್ದೋಗಮ್ಮ, ಇದ್ದಿದ್ದೆ ಕತೆ, ಅದೇ ರಾಗ
ಹ್ಮ್
ಏಯ್ ನಿನ್ನ ಅಮ್ಮನ್ ಕೆತ್ತ ಕೆತ್ತ
ಅದೇ ತಲ ಮಾತಾಡ್ತಾನ.
ನೋಡ್ರಪ್ಪ,
ಅಲ್ಲೇ ಇಲ್ಲ ಅವಡೆ.
ಈಗ ಅವೆಲ್ಲ ನನಗೆ ಒಂದೇ ಹೇಳ, ನನಗೆ ಈ ಕೆಟ್ಟ ಮಾತುಗಳು ಪತ್ಪಾಟುಗಳು ಕೇಳಂಗೂ ಆಗಲ್ಲ, ಅದು ಕೇಳಿಸ್ಕೊಳಂಗೂ ಆಗಲ್ಲ. ಆಯ್ತಾ?
ಆಯ್ತು, ಗೌರವ ತರ ಮಾತಾಡ್ತೀನಿ ರೀ, ಗೊತ್ತಿರತ್ತೆ.
ಹ್ಮ್ ಹ್ಮ್ ಅದ್ ಏನಾರ ಮಾಡ್ಕೊಳ್ರಿ ನೀವಿಬ್ರು.
ಎಲ್ಲಿ
ಇಲ್ಲ, ನಾನು
ಅಮ್ಮ
ಮಿಂಚು
ಹೇಳ್ತಿರೋದು
ಎದ್ದೋಗಮ್ಮ.
ಮಿಂಚು ಎಲ್ರವ್ರೆ.
ನೀವಿಬ್ರು ಏನೇ ಮಾಡ್ಕೊಳ್ರಿ.